ಹರೇ ರಾಮ, ಹರೇ ಕೃಷ್ಣ. ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ. ವಿಶಾಲವಾದ ಲೋಕಾನುಭವ, ಆಳವಾದ ಅಧ್ಯಯನ ಹಾಗೂ ನಿರಂತರ ಮಂಥನಗಳಿಂದ ಮಾನ್ಯ ಡಿ.ವಿ. ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗ ರೂಪದ ತತ್ವ ನವನೀತವನ್ನು ಕಡಿದಿಟ್ಟಿದ್ದಾರೆ. ಇದೊಂದು ದರ್ಶನಶಾಸ್ತ್ರವೂ ಹೌದು, ಸುಭಾಷಿತ ಗ್ರಂಥವೂ ಹೌದು. ವೇದ ವೇದಾಂತಗಳ ಸಾರ ಇಲ್ಲಿದೆ. ಮನಸ್ಸಿಗೆ ಮುದ ನೀಡುವಂತಹ ಕಾವ್ಯವೂ ಹೌದು. ನೊಂದ ಮನಸ್ಸಿಗೆ ಸಾಂತ್ವನ ದೊರೆತು ಬದುಕಿಗೊಂದು ಹೊಸ ಚೈತನ್ಯವನ್ನು ನೀಡುವಲ್ಲಿ ಈ ಕೃತಿ ಯಶ ಕಂಡಿದೆ. ಕವಿಯ ಕಾಲಾನಂತರವೂ ಹಸಿರಾಗಿ ಉಳಿದ ಮಹಾಕಾವ್ಯಗಳಲ್ಲಿ ಕಗ್ಗವು ಪ್ರಮುಖವಾದುದು. ಬದುಕಿಗೊಂದು ಸಂಸ್ಕಾರವನ್ನು ಕೊಡುವಂಥ ಕೃತಿ ಇದಾದುದರಿಂದ ಇಂದಿಗೂ ಜನಮಾನಸದಲ್ಲಿ ಅಚ್ಚೊತ್ತಿ ನಿಂತಿದೆ. ಜನರ ಮನೆ ಮನದಲ್ಲಿ, ಮನೆ ಮನೆಗಳಲ್ಲಿ ದೀಪದಂತೆ ಬೆಳಕನ್ನು ನೀಡುತ್ತಾ ಮಂಕುತಿಮ್ಮನ ಕಗ್ಗ ಭಗವದ್ಗೀತೆಯ ಪಾವಿತ್ರ್ಯವನ್ನು ಪಡೆದಿದೆ. ಈ ಮಂಕುತಿಮ್ಮನ ಕಗ್ಗದ ಒಂದು ಮುಕ್ತಕದ ವಾಚನ ಮತ್ತು ವ್ಯಾಖ್ಯಾನವನ್ನು ಪ್ರಸ್ತುತಪಡಿಸಲಿದ್ದೇನೆ. 902ರ ಮುಕ್ತಕ. ಮಲಗಿದೋದುಗನ ಕೈ ಹೊತ್ತಗಿಯು ನಿದ್ದೆಯಲಿ, ಕಳಚಿ ಬೀಳ್ವುದು ಪಕ್ವ ಫಲವಂತು ತರುವಿಂ. ಮಲಗಿದೋದುಗನ ಕೈ ಹೊತ್ತಗಿಯು ನಿದ್ದೆಯಲಿ, ಕಳಚಿ ಬೀಳ್ವುದು ಪಕ್ವ ಫಲವಂತು ತರುವಿಂ. ಇಳೆಯ ಸಂಬಂಧಗಳು ಸಂಕಲ್ಪ ನಿಯಮಗಳು ಸಡಿಲುವು ಬಾಳ್ಮಾಗೆ ಮಂಕುತಿಮ್ಮ. ಮಲಗಿದೋದುಗನ ಕೈ ಹೊತ್ತಗಿಯು ನಿದ್ದೆಯಲಿ, ಕಳಚಿ ಬೀಳ್ವುದು ಪಕ್ವ ಫಲವಂತು ತರುವಿಂ. ಇಳೆಯ ಸಂಬಂಧಗಳು ಸಂಕಲ್ಪ ನಿಯಮಗಳು ಸಡಿಲುವು ಬಾಳ್ಮಾಗೆ ಮಂಕುತಿಮ್ಮ. ವ್ಯಾಖ್ಯಾನ. ಒಬ್ಬ ಮನುಷ್ಯನು ಮಲಗಿಕೊಂಡು ಪುಸ್ತಕವನ್ನು ಓದುತ್ತಿರುವಾಗ ಅವನಿಗೆ ತಿಳಿಯದಂತೆಯೇ ಅವನನ್ನು ನಿದ್ರೆಯು ಆವರಿಸಿ ಆ ಪುಸ್ತಕವು ಅವನ ಕೈಯಿಂದ ಕಳಚಿಕೊಂಡು ಪಕ್ವವಾದ ಹಣ್ಣು ಮರದಿಂದ ಕೆಳಕ್ಕೆ ಬೀಳುವಂತೆ ಮಾಡುತ್ತದೆ. ಅದೇ ರೀತಿ ಈ ಪ್ರಪಂಚದಲ್ಲಿ ಜೀವನವನ್ನು ನಡೆಸಿ ಮನಸ್ಸು ಪಕ್ವವಾದಾಗ ನಾವು ಮನಸ್ಸಿನಲ್ಲಿ ಮಾಡಿಕೊಂಡಿರುವ ಸಂಬಂಧಗಳು, ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂದುಕೊಂಡಿರುವ ಸಂಕಲ್ಪಗಳು, ಅವುಗಳನ್ನು ಮಾಡಲು ಅನುಸರಿಸಬೇಕಾದ ನಿಯಮಗಳು, ಅವುಗಳ ಮಹತ್ವವನ್ನು ಕಳೆದುಕೊಂಡು ಯಾವುದರ ನಿಜವಾದ ಬೆಲೆಯೆಷ್ಟು ಎಂಬುದರ ತಿಳುವಳಿಕೆ ಉಂಟಾಗಿ ಅನಿತ್ಯವಾಗಿರುವುದಕ್ಕೆ ನಿತ್ಯವಾದದ್ದರ ಬೆಲೆಯನ್ನು ಕೊಡುವುದನ್ನು ನಿಲ್ಲಿಸುತ್ತೇವೆ. ಇದು ಬಾಳು ಮಾಗುವುದರ ಫಲ ಎಂದು ಈ ಮುಕ್ತಕದಲ್ಲಿ ತಿಳಿಸಿರುತ್ತಾರೆ. ಧನ್ಯವಾದಗಳು. ಹರೇ ರಾಮ.